ವಧುವರನ ಮನೆಯವರ ಮಧ್ಯೆ ಸಂಧಾನ ಮಾತುಕತೆ ನಡೀತಾ ಇದೆ ಈಗ ಅನ್ನೋದು ಗೊತ್ತಾಗ್ತಾ ಇದೆ. ಸಂಧಾನ ಮಾತುಕತೆ ಅಂತೆ ನೋಡಿ. ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಅಂತಿಮ ಮಾತುಕತೆ, ಸಂಧಾನ. ಮದುವೆಗೆ ಮಾಡಿರುವ ಖರ್ಚು ಕೊಡುವಂತೆ ವರನ ಕಡೆಯವರು ಪಟ್ಟು ಹಿಡಿದಿದ್ದಾರೆ. ಹುಡುಗಿಗೆ ಮಾಡಿಸಿರುವ ಒಡವೆ, ಚೌಟ್ರಿಗೆ ಕೊಟ್ಟಿರುವಂತ ದುಡ್ಡು ಕೊಡಿ. ಈಗ ನಮ್ಮ ಹುಡುಗನಿಗೆ ಹೋಗಿರೋ ಮಾನ ವಾಪಸ್ ಬರುತ್ತಾ? ಅದಂತೂ ಸಾಧ್ಯ ಇಲ್ಲ. ಸಂಬಂಧಿಕರಿಗೆ ನಾವು ಹೇಗೆ ಮುಖ ತೋರಿಸ್ಬೇಕು? ಪೊಲೀಸ್ ಠಾಣೆಯಲ್ಲಿ ವರನ ಪೋಷಕರು ಸಿಟ್ಟನ್ನ ಹೊರ ಹಾಕ್ತಾ ಇದ್ದಾರೆ, ಜೊತೆಗೆ ಬೇಸರವನ್ನ ತೋಡ್ಕೊಳ್ತಾ ಇದ್ದಾರೆ. ಮಗಳ ತಪ್ಪಿನಿಂದಾಗಿ ಅಸಹಾಯಕ ಸ್ಥಿತಿಯಲ್ಲಿ ಪಾಪ ಪೋಷಕರಿದ್ದಾರೆ. ಕಣ್ಣೀರಿಡುತ್ತಾನೆ ವರನ ಕಡೆಯವರನ್ನ ಸಮಾಧಾನ ಮಾಡ್ತಾ ಇದ್ದಾರೆ ವಧುವಿನ ಪೋಷಕರು. ವಧು ವರನ ಮನೆಯವರ ಮಧ್ಯೆ ಸಂಧಾನ ಮಾತುಕತೆ ನಡೀತಾ ಇದೆ. ಇಲ್ಲಿ ಮಗಳು ಮಾಡಿರುವಂತ ತಪ್ಪಿಗೆ ಆಕೆಯ ತಂದೆ ತಾಯಿಗಳು ಕಣ್ಣೀರಿಡ್ತಾ ಇದ್ದಾರೆ. ಆಕೆಯನ್ನ ಹೆತ್ತು ಹೊತ್ತು ಸಾಕಿ ಸಲುಹಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಕೆಯನ್ನ ಬೆಳೆಸಿ ಕಡೆಗೆ ಯಾವ ಜಾಗದಲ್ಲಿ ಮರ್ಯಾದೆಯನ್ನ ಕಳಿಬಾರ್ದಾಗಿತ್ತೋ ಅದೇ ಜಾಗದಲ್ಲಿ ಮರ್ಯಾದೆಯನ್ನ ಕಳೆದ ಆಕೆ ಹೋಗಿದ್ದಾಳೆ. ಈಗ ವರನ ಕಡೆಯವರು, ನಿಮಗ್ ಗೊತ್ತಾಗ್ಲಿಲ್ವಾ ನಿಮ್ಮ ಮಗಳ ನಿಮ್ಮ ಮಗಳ ಕತೆ, ನಿಮ್ಮ ಮಗಳು ಈ ರೀತಿಯಾಗಿ ಮುಂಚೆನೆ ಒಬ್ಬ ಪ್ರೀ ಒಬ್ಬನ ಪ್ರೀತಿಸ್ತಾ ಇದ್ದಾಳೆ ಅಂತ ಗೊತ್ತಿರ್ಲಿಲ್ವಾ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ವರನ ಕಡೆಯವರು.